ಪಾತೇನ ಪರಿಪ್ರಶ್ನೇನ ಸೇವಯಾ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಶ್ರೀ ಸಿದ್ಧಿವಿನಾಯಕನಿಗೆ ಶಿರಸ ನಮಸ್ತ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗುರು ಹಿರಿಯರಿಗೂ, ಸೇರಿರುವಂತಹ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರಗಳು. ಇವತ್ತು ಅಖಿಲ ಹವ್ಯಕ ಮಹಾಸಭಾದ ವತಿಯಿಂದ ಯುವಜನೋತ್ಸವ ಮತ್ತು ಪ್ರತಿಬಿಂಬ ಕಾರ್ಯಕ್ರಮದ ಗ್ರ್ಯಾಂಡ್ ಫಿಲಾನ್ ಫಿನಾಲೆನ ಇಷ್ಟೊಂದು ಅದ್ಧೂರಿಯಾಗಿ ನಡೆಸ್ತಾ ಇದ್ದ. ಇಲ್ಲಿ ಅಂದರೆ ಇಲ್ಲಿನ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೊಂಡಾಗ, ಇಲ್ಲಿ ಬಂದು ನೋಡಿದಾಗ, ಅಖಿಲ ಹವ್ಯಕ ಮಹಾಸಭಾದವರು ಅಂದರೆ ದೂರದೃಷ್ಟಿಯನ್ನು ಇಟ್ಕೊಂಡು ಇದೆಲ್ಲದನ್ನ ಆಯೋಜಿಸಿದ್ದ, ಪ್ರತಿಭೆಗಳನ್ನು ಪ್ರೋತ್ಸಾಹಿಸ್ತಾ, ಸಂಸ್ಕೃತಿಯ ಅರಿವು ಮೂಡಿಸ್ತಾ, ಜನರೊಂದಿಗೆ ಬಾಂಧವ್ಯ ಬೆಳೆಸ್ತಾ, ಯುವ ಜನತೆಯನ್ನ ಉತ್ತೇಜಿಸ್ತಾ, ಮತ್ತೆ ಮುಂದಿನ ಉತ್ತಮ ಪೀಳಿಗೆಯನ್ನ ರೂಪಿಸುವಂತ ಒಂದು ಕಾರ್ಯ ನಡೆಸ್ತಾ ಇದ್ದ ಅಂತ ನನಗನ್ನಿಸ್ತು. ಇಲ್ಲಿ ಮನರಂಜನೆಯ ಜೊತೆಗೆ ಕಲಿಕೆ ಮತ್ತೆ ಸರ್ವಾಂಗೀಣ ಬೆಳವಣಿಗೆ ಕೂಡ ಆಗ್ತಾ ಇದ್ದು, ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆಯನ್ನ ಒಂದು ಕವನದ ಮೂಲಕ ನೋಡ್ಕೊಂಡು ಬರೋಣ. ಪ್ರತಿಬಿಂಬ ಹಾಗೂ ಯುವ ಜನೋತ್ಸವದ ಸಮ್ಮಿಲನ ಇಲ್ಲೆಲ್ಲರಲ್ಲೂ ಇನ್ನಿಲ್ಲದ ಸಂಭ್ರಮ. ಮನದುಂಬಿಸಲಿದೆ ಪೃಥ್ವಿ ಅಕ್ಕ ಅವರ ಭಾವಯಾನ, ಬಡಿದೆಬ್ಬಿಸಿದೆ ತೇಜಸ್ವಿ ಅಣ್ಣ ಅವರ ದಿಕ್ಸೂಚಿ ಭಾಷಣ. ಹುರಿದುಂಬಿಸಲಿದೆ ಶ್ರುತಿ ಅಕ್ಕ ಅವರ ಆಗಮನ, ರಂಗೇರಿಸಲಿದೆ ಕೊಂಡದ ಕುಳಿ ಜೋಡಿಯ ಯಕ್ಷಗಾನ. ಸ್ಫೂರ್ತಿಯಾಗಲಿದೆ ಸೀತಾ ಶಶಿಧರ್ ಅವರ ಹಿತವಚನ, ಮಾದರಿಯಾಗಲಿದೆ ಇನ್ನೂ ಹಲವು ಸಾಧಕರ ಜೀವನಯಾನ. ಅಖಿಲ ಹವ್ಯಕ ಮಹಾಸಭೆಯ ಈ ಅತ್ಯದ್ಭುತ ಕಾರ್ಯಕ್ರಮ ಪ್ರತಿಬಿಂಬಿಸುತ್ತದೆ ಸದಸ್ಯರೆಲ್ಲರ ಕಠಿಣ ಪರಿಶ್ರಮ. ನೆಚ್ಚಿನ ಡಾಕ್ಟರ್ ಕಜೆಯವರು ಮಹಾಸಭೆಗೆ ಭೂಷಣ. ಹೀಗೆ ಸಾಗುತ್ತಲಿರಲಿ ನಮ್ಮೆಲ್ಲರ ಉನ್ನತಿಯ ಪಯಣ. Thank you. ಇವತ್ತಿನ ಈ ಕಾರ್ಯಕ್ರಮ ಇಷ್ಟೊಂದು ಅದ್ಭುತವಾಗಿ ಮೂಡಿ ಬರಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಒಂದು ಸಂಘಟನೆ. ಅಖಿಲ ಹವ್ಯಕ ಮಹಾಸಭಾದ ಎಲ್ಲ ಸದಸ್ಯರು, ಕಮಿಟಿಯವರು, ಇದರ ಇವರೆಲ್ಲರ ಪರಿಶ್ರಮ ಮತ್ತೆ ಒಮ್ಮನಸ್ಸಿನಿಂದ ಈ ಎಲ್ಲ ಕಾರ್ಯ ಕೂಡ ಸಾಧ್ಯ ಆಗ್ತಾ ಇದ್ದು, ಇದಕ್ಕೆ ಮುಖ್ಯ ರೂವಾರಿಯಾಗಿ, ನಾಯಕರಾಗಿ, ನಾವಿಕರಾಗಿ ಡಾಕ್ಟರ್ ಗಿರಿಧರ್ ಕಜೆ ಸರ್ ಅವರು ನಡೆಸ್ಕೊಂಡು ಬರ್ತಾ ಇದ್ದ. ಅದಕ್ಕೆ ಎಲ್ಲರೂ ಕೂಡ ಸಹಕಾರಿಯಾಗಿ ಜೊತೆಯಾಗಿ ನಿಂತಿದ್ದ ಇಂಥ ಒಂದು ಮಾದರಿ ಸಂಘಟನೆ ನಮ್ಮದಾಗಿದ್ದು ಅನ್ನೋದೇ ನಮ್ಗಳೆಲ್ಲರ ಒಂದು ಹೆಮ್ಮೆ. ಆ, ಇಷ್ಟೊಂದು ಒಳ್ಳೆ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತಾ ಇರೋದು ತುಂಬಾನೇ ಸಂತೋಷ ಆಗ್ತಾ ಇದ್ದು. ಆಕ್ಚುಲಿ ನಾನಿದ್ನ ನನ್ನ ಒಂದು ನನಗೆ ಸಿಕ್ಕಿರೋಂಥ ಒಂದು ಸುಯೋಗ ಅಂತ ನಾನು ಭಾವಿಸ್ತೀನಿ. ಇಂಥ ಒಂದು ಅವಕಾಶವನ್ನ ದೊರಕಿಸಿಕೊಟ್ಟಂಥ ಅಖಿಲ ಹವ್ಯಕ ಮಹಾಸಭಕ್ಕೂ ಅಧ್ಯಕ್ಷರಾದ ಡಾಕ್ಟರ್ ಗಿರಿಧರ್ ಕಜೆ ಸರ್ ಅವರಿಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ. ಆ, ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you.